ಈಗಾಗಲೇ ಎಲ್ಲ ನಮ್ಮ ಮಾನ್ಯ ಶಾಸಕರು ಮತ್ತೆ ಟೆಂಪಲ್ ಕಮಿಟಿ ಮೆಂಬರ್ಸ್ ಎಲ್ಲ ಅಧಿಕಾರಿಗಳು ಮಾಧ್ಯಮದ ಸಮ್ಮಿತ್ರರು ಎಲ್ಲರೂ ನಾವು ಚರ್ಚೆ ಮಾಡಿದೀವಿ ಸರ್ ಹಾಗೂ ಇಲ್ಲಿ ಮಠ ನಾವು ಏನೇನ್ ನಿರ್ಧಾರಗಳು ನಾವು ತಗೊಂಡಿದೀವೋ ಅದರ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ್ದೀನಿ ಹಾಗೂ ನಾನು ಶಾಸಕರಿಗೆ ಮತ್ತೆ ನಮ್ಮ ಮಾಧ್ಯಮ ಮಿತ್ರರಿಗೂ ನಾನು ಹೇಳಿದ್ದೀನಿ ಸರ್ ನಮ್ಮ ಗೋಕಾಕಲ್ಲಿ ಒಂಬತ್ತು ದಿನದ ಐತಿಹಾಸಿಕ ಲಕ್ಷ್ಮೀ ದೇವಿ ಜಾತ್ರೆ ಕಾರ್ಯಕ್ರಮ ಮಹೋತ್ಸವದಲ್ಲಿ ಪೂರ್ವಭಾವಿ ಸಿದ್ಧತೆಗಳು ನಾವು ಏನೇನ್ ಮಾಡ್ಕೊಂಡಿದೀವಿ ನಾನ್ ತಮ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಮತ್ತೆ ಒಂದ್ಸತಿ ಎಕ್ಸ್ಪ್ಲೇನ್ ಮಾಡ್ತೇನೆ ಸರ್ ಮತ್ತೆ ತಮ್ಮ ಡೈರೆಕ್ಷನ್ ಏನಿದೆ ನಾವು ತಗೊಳ್ತೀವಿ ಪಾರ್ಕಿಂಗ್ ಗೆ ಸಂಬಂಧಪಟ್ಟಾಗಿ ಹಿಂದಿನ ಸತಿ ಸ್ವಲ್ಪ ಪಾರ್ಕಿಂಗ್ ತೊಂದರೆ ಆಯ್ತು ಅಂತ ಹೇಳಿ ನಮ್ಮ ಗಮನದಲ್ಲಿ ಬಂತು ಸರ್ ಆ ನಿಟ್ಟಿನಲ್ಲಿ ಈ ಸತಿ ಒಟ್ಟು ಸೇರಿ ಪೊಲೀಸ್ ಇಲಾಖಾ ವತಿಯಿಂದ ಒಂಬತ್ತು ಕಡೆ ನಾವು ಪಾರ್ಕಿಂಗ್ ನು ಡೆಸಿಗ್ನೇಟ್ ಮಾಡಿದ್ದೀವಿ ಸರ್ ಎರಡು ಪಾರ್ಕಿಂಗ್ ಲಾಟ್ ಹಡಬಗಟ್ಟಿ ಕಡೆ ಯರಗಟ್ಟಿ ಕಡೆ ಎರಡು ಲೋಣಸೂರ್ ನಾಕ ಕಡೆ ಎರಡು ಗೋಕಾಕ್ ಫಾಲ್ ಕಡೆ ಎರಡು ಮತ್ತೆ ಮಯೂರ್ ಸ್ಕೂಲ್ ಕಡೆ ಒಂದು ಹಾಕಿದೀವಿ ಅಲ್ಲಿಂದ ಪಾರ್ಕಿಂಗ್ ಮಾಡಿದ ನಂತರ ಫ್ರೀ ಬಸ್ ಸರ್ವಿಸ್ ನಾವು ಭಕ್ತಾದಿಗಳಿಗೆ ಕಲ್ಪಿಸಲಿಕ್ಕೆ ಕೆ ಎಸ್ ಆರ್ ಟಿ ಸಿ ಅವರ ಜೊತೆ ಮಾತಾಡಿಕೊಂಡು ಟೆಂಪಲ್ ಕಮಿಟಿ ಮುಖಾಂತರ ನಾವು ತಹಶೀಲ್ದಾರ್ಗೆ ಡೈರೆಕ್ಷನ್ ಕೊಟ್ಟಿದೀವಿ ಸರ್ ಇದಲ್ಲದೆ ಪೊಲೀಸ್ ಸಿಬ್ಬಂದಿಗಳದು ಒಟ್ಟು ಸೇರಿ ಹದಿನೈದು ನೂರು ಜನ ಪೊಲೀಸ್ ಸಿಬ್ಬಂದಿಗಳು ಇಲ್ಲಿ ನಾವು ಡಿಪ್ಲಾಯ್ ಮಾಡಿದೀವಿ ಅದಲ್ಲದೆ ನಾಲ್ಕು ಕೆ ಎಸ್ ಆರ್ ಪಿ ಐದು ಆರ್ ಮತ್ತೆ ಐವತ್ತು ಜನ ಕ್ವಿಕ್ ಆಕ್ಷನ್ ಟೀಮ್ ನಾವು ಇಲ್ಲಿ ಡಿಪ್ಲಾಯ್ ಸರ್ ಜೊತೆನಲ್ಲಿ ಮುನ್ನೂರು ಜನ ಹೋಮ್ ಗಾರ್ಡ್ಸ್ ನಾವು ಇಲ್ಲಿ ಡಿಪ್ಲಾಯ್ ಮಾಡಿದೀವಿ ಸರಿಸುಮಾರು ಸುಮಾರು ಎರಡ್ ಸಾವಿರದ ಐದ್ನೂರು ಜನ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಹೋಮ್ ಗಾರ್ಡ್ಗಳು ಈ ಒಂದು ಮಹೋತ್ಸವದಲ್ಲಿ ಅವರ ಲಾ ಅಂಡ್ ಆರ್ಡರ್ ಕಾಪಾಡ್ತಾರೆ ಇದಲ್ಲದೆ ಈಜುಗಾರನ್ನು ಮತ್ತೆ ಲೈಫ್ ಜಾಕೆಟ್ಸ್ ಮತ್ತೆ ಲೈಫ್ ಗುಯಿಸ್ ಇಲ್ಲಿ ನಾವು ಡಿಪ್ಲಾಯ್ ಮಾಡಿದೀವಿ ಒಟ್ಟು ನದಿ ಬದಿ ಕಡೆ ಮೂರುವರೆಯಿಂದ ನಾಲ್ಕು ಕಿಲೋಮೀಟರ್ ನಮಗೆ ಜನರು ಹೋಗಿ ಸ್ನಾನ ಮಾಡೋ ಒಂದು ಪ್ರಸಂಗ ಉದ್ಭವ ಆಗುತ್ತೆ ಸರ್ ಆ ನಿಟ್ಟಿನಲ್ಲಿ ಆ ಎಂಟೈರ್ ನಾಲ್ಕು ಕಿಲೋಮೀಟರ್ ನಲ್ಲಿ ನಮ್ಮ ಈಜುಗಾರರು ಇರ್ತಾರೆ ಸರ್ ಎಸ್ ಆರ್ ಎಫ್ ಟೀಮ್ ನಾವು ಡಿಪ್ಲಾಯ್ ಮಾಡ್ತಾ ಇದೀವಿ ಬೋಟ್ ಮತ್ತೆ ಅಗ್ನಿಶಾಮಕ ದಳದಿಂದನೂ ಅವರಲ್ಲಿ ಡಿಪ್ಲಾಯ್ಡ್ ಇರ್ತಾರೆ ಸರ್ ಹೆಸ್ಕಾಂಗೆ ಸ್ಪೆಷಲ್ ಡೈರೆಕ್ಷನ್ ಕೊಟ್ಟಿದೀವಿ ರಥೋತ್ಸವ ರಥಬೀದಿನಲ್ಲಿ ನಮ್ಮ ಟ್ರೀ ಕಟಿಂಗ್ ಮಾಡಬೇಕು ಹಾಗೂ ಕ್ರಿಸ್ ಕ್ರಾಸ್ ಎಲ್ಲೆಲ್ಲಿ ಲೈನ್ಸ್ ಬರ್ತಾ ಇದೆ ಅದನ್ನು ಡಿಸ್ಕನೆಕ್ಟ್ ಮಾಡಿ ಇಟ್ಕೋಬೇಕು ಯಾವುದೇ ರೀತಿಯ ಎಲೆಕ್ಟ್ರಿಕಲ್ ಅನಾಹುತ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಾವು ಹೆಸ್ಕಾಂ ಡಿಪಾರ್ಟ್ಮೆಂಟ್ ಗೆ ವಹಿಸಿದ್ದೀವಿ ಸರ್ ಆ ಕೆಲಸ ಅವರು ಮಾಡ್ತಾ ಇದ್ದಾರೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಟೋಟಲ್ ಹದಿನೈದು ಟೀಮ್ ಗಳನ್ನು ಅವರು ಇಲ್ಲಿ ಡಿಪ್ಲಾಯ್ ಮಾಡಿದ್ದಾರೆ ಸರ್ ಈ ಈ ಸತಿ ಡಿಹೈಡ್ರೇಷನ್ ಕ್ಯಾಂಪ್ಸ್ ಜೊತೆ ನಾಲ್ಕು ಆಂಬ್ಯುಲೆನ್ಸಸ್ ಒಂದು ಎರಡು ಆಂಬ್ಯುಲೆನ್ಸ್ ದೇವಸ್ಥಾನ ಕಡೆ ಇರ್ತಾ ಇದೀವಿ ಸರ್ ಒಂದು ದ್ಯಾಮವದ ದೇವಸ್ಥಾನ ಕಡೆ ಇರ್ತಾ ಇದೀವಿ ಸರ್ ಒಂದು ಕೋಳಿ ಕೂಟದ ಹತ್ರ ಸರ್ಕಲ್ ಹತ್ರ ನಾವು ಒಂದು ಆಂಬ್ಯುಲೆನ್ಸ್ ಅಲ್ಲಿ ಡಿಪ್ಲಾಯ್ ಮಾಡ್ತಾ ಇದೀವಿ ಸರ್ ಅಗ್ನಿಶಾಮಕ ದಳದಿಂದ ನಾಲ್ಕು ಫೈರ್ ಇಂಜಿನ್ಸ್ ಇಲ್ಲಿ ಡಿಪ್ಲಾಯ್ ಮಾಡಿದೀವಿ ಒಂದು ಫುಡ್ ಎನ್ ಎಸ್ ಎಫ್ ಕಡೆ ಸರ್ ಎರಡು ಲಕ್ಷ್ಮೀ ದೇವಸ್ಥಾನ ಕಡೆ ಸರ್ ಒಂದು ಅಂಬಿಗೇರ್ ಗಲ್ಲಿ ಹತ್ರ ನಾವು ಅಲ್ಲಿ ಡಿಪ್ಲಾಯ್ ಮಾಡ್ಕೊಂಡಿದ್ದೀವಿ ಪಿ ಡಬ್ಲ್ಯೂ ಡಿ ದಿಂದ ಸರ್ ರಥದ್ದು ಸರ್ಟಿಫಿಕೇಶನ್ ತಗೊಳ್ತಾ ಇದೀವಿ ಮತ್ತೆ ಅಮ್ಯೂಸ್ಮೆಂಟ್ ಪಾರ್ಕ್ ಏನು ಎಕ್ಸಿಬಿಷನ್ ಗ್ರೌಂಡ್ ಇದೆ ಸರ್ ಅದರದು ಹೆಸ್ಕಾಂ ಮತ್ತೆ ಪಿ ಡಬ್ಲ್ಯೂ ಡಿ ದಿಂದ ಸರ್ಟಿಫಿಕೇಶನ್ ಫಿಟ್ನೆಸ್ ಸರ್ಟಿಫಿಕೇಶನ್ ತಗೊಳ್ತಾ ಇದ್ದೀವಿ ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ ಗೆ ಎಲ್ಲೆಲ್ಲಿ ಲಂಗರ್ ಇರುತ್ತೆ ಸರ್ ದಾಸೋಹ ಇರುತ್ತೆ ಹಾಗೂ ಎಲ್ಲೆಲ್ಲಿ ಫುಡ್ ಸ್ಟಾಲ್ಸ್ ಇರ್ತಾರೆ ಅಲ್ಲಿ ಅವರ ಫುಡ್ ಸೇಫ್ಟಿ ಇನ್ಸ್ಪೆಕ್ಟರ್ ಮುಖಾಂತರ ಫುಡ್ ಸೇಫ್ಟಿ ಚೆಕ್ ಮಾಡ್ಕೋಬೇಕಂತ ಹೇಳಿದೀವಿ ಸರ್ ಟೆಂಪಲ್ ಕಮಿಟಿ ಅವರಿಂದ ನಮಗೆ ಡ್ರೋನ್ಸ್ ಅವರು ಕೊಡ್ತಾ ಇದ್ದಾರೆ ಅವರಿಗೆ ನಾನು ಕೃತಜ್ಞತೆಯನ್ನು ಹೇಳಿದ್ದೀನಿ ಜೊತೆನಲ್ಲಿ ಎರಡು ಕಡೆ ದೊಡ್ಡ ದೊಡ್ಡ ಎಲ್ ಇ ಡಿ ಸ್ಕ್ರೀನ್ಸ್ ಅವರು ಹಾಕ್ತಾ ಇದ್ದಾರೆ ಅದರಿಂದ ಭಕ್ತಾದಿಗಳಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ಸರ್ ಒಂದು ಕೋಳಿ ಕೂಟ ಹತ್ರ ಸರ್ ಇನ್ನೊಂದು ಅಪ್ಸರ ಕೂಟ ಹತ್ರ ಎರಡು ದೊಡ್ಡ ದೊಡ್ಡ ಎಲ್ ಇ ಡಿ ಸ್ಕ್ರೀನ್ಸ್ ಅವರು ಹಾಕಿಕೊಳ್ತಾರೆ ಸರ್ ರಥಬೀದಿ ಪಕ್ಕದಲ್ಲಿ ಮತ್ತೆ ನಮ್ಮ ಅಂಬಿಗೇರ್ ಗಲ್ಲಿನಲ್ಲಿ ಸರ್ ಎಸ್ ಪಿ ಅವರು ಸಿಂಪಲ್ ಬ್ಯಾರಿಕೇಡಿಂಗ್ ಟೆಕ್ನಿಕ್ ಹೇಳಿದ್ದಾರೆ ಸರ್ ಒಂದು ಬ್ಯಾರಲ್ ಇಟ್ಟು ಅದರಲ್ಲಿ ಮಣ್ಣು ಹಾಕಿ ಹಗ್ಗ ಕಟ್ಟಿಬಿಟ್ಟು ಒಂದು ಬ್ಯಾರಿಕೇಡಿಂಗ್ ಮಾಡೋಣ ಅಂತ ಹೇಳಿದ್ರು ಸರ್ ಆ ಸಿಂಪಲ್ ಬ್ಯಾರಿಕೇಡಿಂಗ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಮ್ಮ ಎಂಟೈರ್ ಡಿಪಾರ್ಟ್ಮೆಂಟ್ ಕೋಆರ್ಡಿನೇಷನ್ ಮಾಡಿಕೊಂಡು ಆ ತರ ಬ್ಯಾರಿಕೇಡಿಂಗ್ ಮಾಡ್ಕೊಳ್ತಾ ಇದ್ದಾರೆ ಸರ್ ಈ ಸತಿ ಸರ್ ನಾವು ನೂರ ಎಂಬತ್ತೆಂಟು ಸಿಟಿವಿ ಸಿ ಸಿ ಟಿವಿ ಕ್ಯಾಮೆರಾಸ್ನ ಅಳವಡಿಸ್ತಾ ಇದ್ದೀವಿ ಸರ್ ಸರಿಸುಮಾರು ಹದಿನೈದು ಲಕ್ಷ ಜನ ಭಕ್ತಾದಿಗಳು ಇಲ್ಲಿ ಬರೋ ಸಾಧ್ಯತೆ ಇದೆ ಸರ್ ಹಿಂದಿನ ಸತಿ ತಮಗೂ ಶಾಸಕರಿಗೆ ಎಲ್ಲರಿಗೂ ಗೊತ್ತಿದೆ ಸರ್ ಸೊ ಆ ಸಂದರ್ಭದಲ್ಲಿ ಲಾ ಅಂಡ್ ಆರ್ಡರ್ ಗೆ ಧಕ್ಕೆ ಆಗದಂತೆ ಟಿಕ್ ಪಾಕೆಟಿಂಗ್ ಈವ್ ಟೀಸಿಂಗ್ ಇನ್ಸಿಡೆಂಟ್ಸ್ ಆಗದಂತೆ ಈ ಸಿಸಿಟಿವಿ ನಲ್ಲಿ ಸರ್ ನಾವು ಫೇಶಿಯಲ್ ರೆಕಗ್ನಿಷನ್ ಟೆಕ್ನಾಲಜಿನ ಅಳವಡಿಸ್ಕೊಳ್ತಾ ಇದೀವಿ ಸರ್ ಸೊ ಮಾಧ್ಯಮದ ಮುಖಾಂತರ ಅವರ ಪ್ರೇಕ್ಷಕರಿಗೆ ನಾನು ಹೇಳಿದ್ದೀನಿ ಸರ್ ಯಾರ್ಯಾರು ಬರ್ತಾ ಬರ್ತಾ ಇದ್ದಾರೆ ಭಕ್ತಾದಿಗಳು ಭಕ್ತಿ ಭಾವನೆದಿಂದ ಬಂದ್ ಬಂದು ಇಲ್ಲಿ ದೇವಿ ದರ್ಶನವನ್ನು ಪಡಿಬೇಕು ಯಾವುದೇ ಗಲಾಟೆನಲ್ಲಿ ಅವರು ಭಾಗಿ ಅಂತ ಹೇಳಿ ನಾನು ಮನವಿ ಮಾಡ್ಕೊಂಡಿದ್ದೀನಿ ಸರ್ ಫೈನಲಿ ಸರ್ ನಾವು ದೇವಸ್ಥಾನ ಕಮಿಟಿಗೆ ಹಾಗೂ ನಮ್ಮ ಈ ದೇವಸ್ಥಾನದ ಚೇರ್ಮನ್ ಶಾಸಕರಿಗೆ ಹಾಗೂ ಇಲ್ಲಿ ತಾವು ಇವತ್ತು ಆಗಮಿಸಿದ್ರಿ ಸರ್ ನಮ್ಮ ಸಚಿವರಾಗಿ ಸೊ ತಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ಈ ಸತಿ ನಾವು ಈ ಒಂದು ಐತಿಹಾಸಿಕ ಮಹೋತ್ಸವ ಲಕ್ಷ್ಮೀ ದೇವಿ ಜಾತ್ರಾ ಕಾರ್ಯಕ್ರಮ ಏನಿದೆ ಬಹಳ ಅಚ್ಚುಕಟ್ಟಾಗಿ ಹಾಗೂ ಅದ್ಧೂರಿಯಾಗಿ ಆಚರಣೆ ಮಾಡಲಿಕ್ಕೆ ಎಲ್ಲಾ ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡ್ಕೊಂಡಿದೀವಿ ಎಲ್ಲಾ ಸಾರ್ವಜನಿಕರು ನಮ್ಮ ಜೊತೆ ಇದ್ದಾರೆ ಸರ್ ಹಾಗೂ ತಮ್ಮ ಮಾರ್ಗದರ್ಶನ ಏನಿದೆ ಅದನ್ನು ನಾವು ಪಡಿತೀವಿ ಧನ್ಯವಾದಗಳು